ನೀವು ಪ್ರೀತಿ ಮಾಡಿದವರನ್ನ ಮದುವೆ ಆಗ್ಲಿಕ್ಕೆ ನಿಮ್ಮ ಮನೆಯಲ್ಲಿ ಬಿಡ್ತಾ ಇಲ್ಲ ಅಥವಾ ಹುಡುಗ ಅಥವಾ ಹುಡುಗಿಯ ಮನೆಯಲ್ಲಿ ಬಿಡ್ತಾ ಇಲ್ಲ ಅನ್ನುವಂತಹ ಸಂದರ್ಭದಲ್ಲಿ ಏನ್ ಮಾಡಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ತಂತ್ರ ಮಾಡ್ಲಿಕ್ಕೆ ಒಂದು ವೀಳ್ಯದೆಲೆ, ಹಾಗೆ ಒಂದು ತುಳಸಿ ಎಲೆ, ಹಾಗೆ ಒಂದು ಅರಿಶಿಣದ ಕೊಂಬು ಮತ್ತೆ ಒಂದು ಅರಿಶಿಣದ ದಾರವನ್ನ ತೆಗೆದುಕೊಂಡಿದ್ದೀನಿ. ಈ ನಾಲ್ಕು ಸಾಮಗ್ರಿಗಳನ್ನ ಉಪಯೋಗಿಸ್ಕೊಂಡು ಒಂದು ತಂತ್ರವನ್ನ ಮಾಡಿದ್ದೆ ಆದಲ್ಲಿ ಖಂಡಿತವಾಗಿಯೂ ಕೂಡ ನೀವು ಇಷ್ಟಪಟ್ಟವರು ನಿಮ್ಮಂತೆ ಆಗ್ತಾರೆ. ಜೊತೆಗೆ ನೀವು ಇಷ್ಟಪಟ್ಟವರನ್ನ ಮದುವೆ ಆಗ್ಲಿಕ್ಕೆ ನಿಮ್ಮ ಮನೆಯಲ್ಲೂ ಕೂಡ ಸಮ್ಮತಿ ಅನ್ನೋದು ಸಿಗುತ್ತೆ. ಸೊ ಯಾವ ರೀತಿ ಮಾಡ್ಬೇಕು, ಯಾವ ದಿನ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ ನೋಡಿ. ಒಂದು ವೀಳ್ಯದೆಲೆಯನ್ನ ತೆಗೆದುಕೊಂಡು ವೀಳ್ಯದೆಲೆ ಮೇಲೆ ನಿಮ್ ಹೆಸರು ಹಾಗೆ ನಿಮ್ ಇಷ್ಟಪಟ್ಟವ್ರ ಹೆಸರನ್ನ ಬರೀರಿ. ತುಳಸಿ ಎಲೆ ಮೇಲೆ ನೀವು ಇಷ್ಟಪಡ್ತಿರೋರ ಹೆಸರು ಅಂದ್ರೆ ನಿಮ್ಮ ಪ್ರೀತಿ ಮಾಡ್ತಿರ್ತಕ್ಕಂಥವ್ರನ್ನ ಹೆಸರನ್ನ ಬರೀರಿ. ಅದರ ಮೇಲೆ ಒಂದು ಅರಿಶಿಣದ ಕೊಂಬನ್ನ ಇಟ್ಟು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡ್ ಮಾಡಿ ಈ ರೀತಿ ಒಂದು ಅರಿಶಿಣದ ದಾರವನ್ನ ತೆಗೆದುಕೊಂಡು ಅರಿಶಿಣದ ದಾರದಿಂದ ಅದನ್ನ ಕಟ್ಟಬೇಕಾಗತ್ತೆ. ಲೈಕ್ ತಾಲಿ ಕಟ್ ತಾಲಿ ಮಾಡ್ಕೊಂತೀರಲ್ಲ ಆ ತರ ಮಾಡ್ಕೊಳ್ಳಿ. ಆ ತರ ಮಾಡ್ಕೊಂಡಿದ್ದ ಆದ್ಮೇಲೆ ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಇದನ್ನ ತೆಗೆದುಕೊಂಡು ಹೋಗ್ಬಿಟ್ಟು ಆಲದ ಮರಕ್ಕೆ ಕಟ್ಟಬೇಕು. ನೀವು ಇದನ್ನ ಆಲದ ಮರಕ್ಕೆ ಕಟ್ಟಿ ಬಂದ್ಬಿಡಿ. ಆಮೇಲೆ ನೋಡಿ ಎಲ್ಲವೂ ಕೂಡ ನಿಮ್ಮಂತೆ ಆಗತ್ತೆ. ಸ್ನೇಹಿತರೆ, ಈ ಒಂದು ತಂತ್ರವನ್ನ ನೀವು ಶುಕ್ರವಾರದ ದಿನ ಸಾಯಂಕಾಲವೇ ಮಾಡ್ಬೇಕಾಗತ್ತೆ. ಮೂರು ವಾರಗಳ ಕಾಲ ಮಾಡಿದ್ರೆ ಮಾತ್ರ ಈ ತಂತ್ರ ವರ್ಕೌಟ್ ಆಗೋದು. ಒಂದು ವಾರ ಮಾಡ್ಬಿಟ್ಟು ಬಿಟ್ಬಿಡ್ತೀನಿ ಅಂತ ಅಂದ್ರೆ ಈ ತಂತ್ರ ನಿಮ್ಗೆ ಒಲಿಯಲ್ಲ.